ನಮಸ್ಕಾರ. ಇವತ್ತಿನ ದಿನಗಳಲ್ಲಿ ನಾವು ಜಾಹೀರಾತುಗಳಿಗೆ ಬಹಳಷ್ಟು ಮರಳಾಗಿ ಹೋಗ್ತಾ ಇದ್ದೀವಿ. ಅದರಿಂದ ತುಂಬ ನಷ್ಟವನ್ನು ಕೂಡ ಅನುಭವಿಸ್ತಾ ಇದ್ದೀವಿ. ಹೇಗೆ ಅಂದರೆ, ಈ ಜಾಹೀರಾತುಗಳಿಂದ ನಾವು ಎಷ್ಟು ಪರಾವಲಂಬಿಗಳಾಗ್ತಾ ಇದ್ದೀವಿ ಅಂದರೆ, ನಾವೆಷ್ಟು ಒಗ್ಗಿ ಹೋಗ್ತಾ ಇದ್ದೀವಿ ಅಂದರೆ, ನಮ್ಮ ಜೇಬಿನಲ್ಲಿರ್ತಕ್ಕಂಥ ಹಣಕ್ಕೆ ಅವ್ರು ನೇರವಾಗಿ ಕೈ ಹಾಕ್ತಾ ಇದ್ದಾರೆ. ಅದು ನಮಗೆ ಗೊತ್ತಾಗ್ತಾ ಇಲ್ಲ. ಉದಾಹರಣೆಗೆ ಹೇಳ್ಬೇಕಂದ್ರೆ, ನಾನು ಚಿಕ್ಕವನಿದ್ದಾಗ ಹಲ್ಲುಜ್ಬೇಕಾದ್ರೆ ಇಡ್ಲಿ ಪುಡಿಯನ್ನು ಮಾಡಿ ಅದಕ್ಕೆ ಉಪ್ಪನ್ನು ಬೆರೆಸಿ ಹಲ್ಲು ಒಂದು ಡಬ್ಬೆಯಲ್ಲಿ ತುಂಬಿಟ್ಟು ದಿನ ಬಳಸ್ಕೊಂಡು ಹಲ್ಲುಜ್ತಾ ಇದ್ದೆವು ಬೆರಳಿನಿಂದ. ಇಡ್ಲಿ ಒಲೆಯಲ್ಲಿರ್ತಕ್ಕಂಥ ಇಡ್ಲಿಯನ್ನು ತೆಗೆದುಕೊಂಡು ಅದನ್ನು ಪುಡಿ ಮಾಡಿ ಅದಕ್ಕೊಂದಿಷ್ಟು ಉಪ್ಪು ಬೆರೆಸಿ ಸೋಸಿ ಒಂದು ಡಬ್ಬೆಯಲ್ಲಿ ತುಂಬಿಡ್ತಿದ್ದೆವು, ಅದನ್ನು ಬಳಸ್ತಿದ್ದೆವು. ಇದು ತುಂಬ ಜನರು ನಾವು ನೀವೆಲ್ಲ ಮಾಡಿ. ನಮ್ಮ ನಂತರದ ಜನ್ರೇಷನ್ದವ್ರು ಏನಿದಾರಲ್ಲ, ನಮ್ಮ ನಂತರ ಇದ್ದವ್ರು ಏನಿದಾರಲ್ಲ, ಅವರು ಪೇಸ್ಟನ್ನು ಬಳಸಿದ್ದಾರೆ, ಟೂತ್ ಪೇಸ್ಟ್ಗಳನ್ನು ಬಳಸಿದ್ದಾರೆ. ಆವಾಗ ಹೇಳ್ತಾಯಿದ್ರು, ಇಡ್ಲಿ ಪುಡಿ ತುಪ್ಪ ತಿಕ್ಕೋದು ತಪ್ಪು, ಉಪ್ಪು ಬಳಸೋದು ತಪ್ಪು ಅಂತೇಳಿ. ಆದರೆ ಇತ್ತೀಚಿನ ಎಲ್ಲ ಟೂತ್ ಪೇಸ್ಟ್ಗಳಲ್ಲಿ ಇದು ಚಾರ್ಕೋಲ್ ಸಾಲ್ಟ್ ಅಂಥೇಳಿ ಇಂಗ್ಲೀಷ್ ಶಬ್ದ ಬಳಸಿ ಅದು ನಮ್ಮದು ನಮಗೆ ಕೊಡಕತ್ತಾರ ಅವರು. ಮೊದಲು ಇಡ್ಲಿ ಪುಡಿ ಉಪ್ಪು ತಿಕ್ಕಿ ಬಳಸುವಂಥ ನೈಸರ್ಗಿಕವಾಗಿ ಪುಕ್ಸಟ್ಟೆಯಾಗಿ ಸಿಗ್ತಕ್ಕಂಥದ್ದನ್ನು ಬಿಡಿಸಿದರು. ಬಿಡಿಸಿ ನಮ್ಗೆ ಅದಕ್ಕೆ ಒಗ್ಗೋ ಹಾಗೆ ಮಾಡಿದರು. ಅದಕ್ಕೆ ನಾವು ಅಡಿಕ್ಟ್ ಆದ ನಂತರ, ಒಗ್ಗಿದ ನಂತರ ಈಗ ಮತ್ತೆ ಅದೇ ಉಪ್ಪುಯುಕ್ತ, ಲವಣಯುಕ್ತ, ಚಾರ್ಕೋಲ್ಯುಕ್ತ, ಇಂಗಾಲಯುಕ್ತ ಅಂಥೇಳಿ ನಮಗೆ ಮತ್ತೆ ಅದೇ ಟೂತ್ ಪೇಸ್ಟ್ಗಳನ್ನು ಕೊಡ್ತಾಯಿದ್ದಾರೆ. ಇಲ್ಲಿ ನಾವು ಗಮನಿಸಬೇಕಾದಂಥ ಒಂದು ಮುಖ್ಯವಾದ ಅಂಶ ಏನಂದರೆ, ಎಲ್ಲ ಜಾಹೀರಾತುಗಳಲ್ಲಿ ಸತ್ಯ ಎಷ್ಟಿದೆಯೋ ನನಗೆ ಗೊತ್ತಿಲ್ಲ, ಆದರೆ ಸುಳ್ಳಂತೂ ಇದೆ, ಅದು ನನಗೆ ಗೊತ್ತು. ಎಲ್ಲ ಜಾಹೀರಾತುಗಳಲ್ಲಿ ಸತ್ಯ ಎಷ್ಟಿದೆಯೋ ನನಗಂತೂ ಗೊತ್ತಿಲ್ಲ ಅದ್ರ ಬಗ್ಗೆ, ಆದರೆ ಸುಳ್ಳಿದ್ದಿದ್ದು ಮಾತ್ರ ನನಗೆ ಗೊತ್ತು. ಈ ಜಗದಲ್ಲಿ ನಾವು ಬ್ರಷ್ ಬಳಸಕತ್ತಿಂದ, ಟೂತ್ಪೇಸ್ಟ್ ಬಳಸಕತ್ತಿಂದ ಹಲ್ಲುಗಳು ಎಷ್ಟು ಗಟ್ಟಿಯಾಗೋ ಗೊತ್ತಿಲ್ಲ. ನಮ್ಗಿಂತಲೂ ನಮ್ಮ ಹಿರಿಯರ ಹಲ್ಲುಗಳು ಗಟ್ಟಿಯಾಗವ, ನಮ್ಮ ಹಲ್ಲುಗಳು ಸಡ್ಲಾಗ್ಯಾವ.
ಇನ್ನು ಕೆಲವೊಂದು ಜಾಹೀರಾತುಗಳು ಹೆಂಗಿದಾವೆ ಅಂದರೆ, ಇದು ಕುಡಿದರೆ ಅವರ ಒಂದು ಉತ್ಪನ್ನವನ್ನು ಬಳಸಿ ನಾವು ಒಂದು ಪೇಯ ಸಿದ್ಧಪಡಿಸಿಕೊಂಡು ಕುಡಿದರೆ ಎತ್ತರ ಆಗ್ತೀವಿ, ದಷ್ಟಪುಷ್ಟರಾಗ್ತೀವಿ. ಹಾಗಿದ್ರೆ ಶ್ರೀಮಂತರ ಮನ್ಯಾಗ ಕುಳ್ರೇ ಇರ್ತಿದ್ದಿಲ್ಲ. ಯಾಕಂದ್ರೆ ಅವ್ರಿಗೇನು ಕೊರತೆ ಇಲ್ಲ, ಬಡವರು ಪಾಪ ಖರೀದಿಸಲ್ಲ, ಅವ್ರ ಮನ್ಯಾಗ ಗಿಡ್ಡ ಅದಾರ, ಕುಳ್ಳರು ಅದಾರ ಅಂತೇಳಿ ನಂಬೋಣ. ಶ್ರೀಮಂತರ ಮನ್ಯಾಗೂ ಕುಳ್ಳರು ಇರ್ತಾರಲ್ಲ, ಯಾಕೆ? ಆ ಉತ್ಪನ್ನ ಬಳಸಿ ಅವರು ಎತ್ತರ ಆಗ್ಬೋದಿತ್ತಲ್ಲ. ಇನ್ನು ಕೆಲವೊಂದು ಜಾಹೀರಾತುಗಳಲ್ಲಿ ಇಂಥ ಉತ್ಪನ್ನ ಬಳಸಿದರೆ ನಿಮ್ಮ ಮುಖವು ಬೆಳ್ಳಗಾಗುತ್ತದೆ ಅಂಥ ಜಾಹೀರಾತುಗಳು ಸುಮಾರು ವರ್ಷಗಳಿಂದ ಬರ್ತಾ ಇದ್ದಾವೆ. ಸುಮಾರು ವರ್ಷಗಳಿಂದ ಆ ಉತ್ಪನ್ನಗಳು ಮಾರುಕಟ್ಟೆಯಲ್ಲಿದ್ದಾವೆ. ಸುಮಾರು ಜನರು ಅದನ್ನು ಬಳಸ್ತಾ ಇದ್ದಾರೆ. ಎಷ್ಟು ಜನ ಬೆಳಗಾಗ್ಯಾರ್ರಿ, ಇದ್ದದ್ದು ಸೌಂದರ್ಯ ಹಾಳು ಮಾಡ್ಕೊಂಡು ಕುಂತಾರೆ. ಅದು ಹಚ್ಚಲಿಲ್ಲ ಅಂದ್ರೆ ನಮ್ಮ ಮುಖ ನೋಡ್ಲಾರ್ದಂಗೆ ಆಗಿಬಿಡ್ತದೆ. ಆ ರೀತಿ ನಮ್ಮ ಚರ್ಮ ಅದಕ್ಕೆ ಒಗ್ಗಿಕೊಂಡು ಹೋಗಿಬಿಡ್ತದೆ. ಅದೇ ನಾವು ಏನೇ ಇಲ್ಲ, ನಾವು ನಿಸರ್ಗದತ್ತವಾಗಿ ಏನಿದೆ ಅಷ್ಟೇ ಚೆನ್ನಾಗಿದ್ದೇವೆ ಅಂದರೆ ಯಾವುದೇ ರಾಸಾಯನಿಕವಲ್ಲದ ಒಂದು ವಸ್ತುಗಳನ್ನು ನಾವು ಬಳಸ್ಕೊತಿದ್ರೆ ನಮ್ಮ ಮುಖದ ಕಾಂತಿ ಆ ಉತ್ಪನ್ನ ಬಳಸಿದ್ಕಿಂತಲೂ ಚೆನ್ನಾಗಿರ್ತದೆ. ಈ ಜಾಹೀರಾತುಗಳಿಂದ ಏನಾಗ್ತದೆ ಅಂದರೆ, ನಾವು ಅದಕ್ಕೆ ಮನಸೋತು ಆ ಉತ್ಪನ್ನವನ್ನು ಖರೀದಿಸ್ತೀವಿ. ಖರೀದಿಸಿದ ನಂತರ ಅದನ್ನು ಹಚ್ಕೊತೀವಿ. ಮೊದಲಿಗೆ ಅದು ತುಂಬ ಚೆನ್ನಾಗಿ ಕಾಣ್ತದೆ. ಕಂಡ ನಂತರ ಅದನ್ನು ಸ್ವಲ್ಪ ದಿನ ಬಳಸಿದ ನಂತರ ಅದನ್ನು ಬಿಟ್ಟೆವು ಅಂದ್ರೆ ಕೆಟ್ಟು ಹೋಗ್ತದೆ ಅವಾಗ ಕೆಲಸ. ಅದು ಚೆನ್ನಾಗಿ ಕಾಣೋ ಮೊದಲು ಏನು ಸಾಧಾರಣ ಇದ್ದೆವು ಆ ಸಾಧಾರಣಕ್ಕಿಂತಲೂ ಕನಿಷ್ಠ ಆಗಿರ್ತೀವಿ. ಅದು ಬಳಸಲು ಒಂದು ಅನಿವಾರ್ಯತೆಗೆ ನಾವು ಒಳಗಾಗಿ ಬಿಡ್ತೀವಿ. ಆ ಅನಿವಾರ್ಯತೆಯಿಂದಾಗಿ ಅದನ್ನು ನಿರಂತರವಾಗಿ ಬಳಸ್ತಾ ಹೋಗ್ತೀವಿ. ಬಳಸ್ತಾ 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 ನಾವು ಅದಕ್ಕೆ ಒಗ್ಗಿ ಹೋಗಿಬಿಡ್ತೀವಿ. ಒಗ್ಗಿ ಹೋಗೋದ್ರ ಜೊತೆಗೆ ನಮ್ಮ ತಿಂಗಳ ಸಂಬಳದಲ್ಲಿ ಒಂದಿಷ್ಟು ಬಜೆಟ್ ಅದಕ್ಕಾಗಿ ಮೀಸಲಿಟ್ಬಿಡ್ತೀವಿ. ಈ ರೀತಿಯಾಗಿ ನಮ್ಮ ದುಡಿಮೆಯ ಒಂದು ಭಾಗವನ್ನು ಅವ್ರು ತೊಗೊತಾ ಇದ್ದಾರೆ. ಇಲ್ಲಿ ನಮ್ಮ ದುಡಿಮೆಯ ಭಾಗವನ್ನು ಅವ್ರು ನಮ್ಮ ಮನಸ್ಸನ್ನು ಎಷ್ಟು ಚೆಂದಾಗಿ ಕೆಡಿಸ್ತಾರಂದರೆ, ನಾವು ಒಂದು ತಾಸು TV ನೋಡಿದೆವು ಅಂದ್ರೆ ಅವರ ಉತ್ಪನ್ನದ ಪ್ರಚಾರವನ್ನು ಅರ್ಧ ತಾಸು ನೋಡಿರ್ತೀವಿ. ಆ ರೀತಿ ನಮ್ಮ ಮೆದುಳಿಗೆ ಕೈ ಹಾಕುವ ಕೆಲಸವನ್ನು ಅವ್ರು ಮಾಡ್ತಾರೆ. ಅದರಿಂದ ನಾವು ನೋಡಿರಿ, ಪುಟ್ಟ ಮಗುವಿನಿಂದಲೇ ನಮ್ಗೆ ಆ ಸಂಸ್ಕಾರ ಶುರುವಾಗಿಬಿಡ್ತದೆ. ನಾವು ಜಾಹೀರಾತು ಬರ್ತಾ ಬರ್ತದೆ, ಆ ಮಗು ನೋಡ್ತಿರ್ತದೆ, ಇದು ಬೇಕಪ್ಪ ಅಂತಂತದ, ನಾವು ಕೊಡ್ಸತ್ತೀವಿ. ಅದು ಮುಂದೆ ಅದಕ್ಕೆ ಒಗ್ಗಿ ಹೋಗಿಬಿಡ್ತೀವಿ.
ಇಲ್ಲಿ ಈ ಜಾಹೀರಾತುಗಳಿಂದ ತುಂಬ ಅನಾಹುತ ಆಗ್ತಾಯಿದೆ. ಯಾಕಂದರೆ ಅನೇಕ ರಾಸಾಯನಿಕಯುಕ್ತ ವಸ್ತುಗಳನ್ನು ನಾವು ಇವತ್ತು ಬಳಸುವಂಥ ಒಂದು ಪ್ರೇರಣೆಯನ್ನು ಆ ಜಾಹೀರಾತಿನಿಂದ ನಮಗೆ ಸಿಗ್ತದೆ. ನಾವು ಪ್ರಕೃತಿದತ್ತವಾಗಿ ಸಿಗ್ತಕ್ಕಂಥ ವಸ್ತುಗಳನ್ನು ನಾವು ದೂರ ಮಾಡ್ತಾಯಿದ್ದೀವಿ. ದೂರ ಮಾಡೋದ್ರ ಜೊತೆಗೆ ಆರೋಗ್ಯವನ್ನು ಕೆಡಿಸ್ಕೊಳ್ತಾ ಇದ್ದೀವಿ. ನೋಡಿ, ಅನೇಕ ಆಹಾರದ ಉತ್ಪನ್ನಗಳಲ್ಲಿ, ಪೇಯಗಳಲ್ಲಿ, ಕೋಲ್ಡ್ ಡ್ರಿಂಕ್ಸ್ಗಳು, ಸಾಫ್ಟ್ ಡ್ರಿಂಕ್ಸ್ಗಳು, ನಾವು ಮನೆಯಲ್ಲಿ ಮಾಡ್ತಕ್ಕಂಥ ನಿಂಬೆಹಣ್ಣಿನ ಒಂದು ಪಾನಕ ನಮಗೂ ರುಚಿ ಹತ್ತಲ್ಲ. ಆ ಬಾಟ್ಲಿಯಲ್ಲಿ ಸಿಗ್ತಕ್ಕಂಥ ಪೇಯನೇ ನಮ್ಗೆ ರುಚಿ ಆಗ್ತದೆ. ಯಾಕಂದರೆ ಅದರಲ್ಲಿ ರಾಸಾಯನಿಕ ಕೃತಕ ರುಚಿಕಾರಕಗಳು ಅದರಲ್ಲಿದ್ದಾವೆ. ಅದರ ಹಿಂದೆ ನಾವು ಹೊಂಟೀವಿ. ಅದರಿಂದ ನಮ್ಮ ಆರೋಗ್ಯನೂ ಹಾಳಾಗ್ತದೆ, ನಮ್ಮ ದೈಹಿಕ ಆರೋಗ್ಯನೂ ಹಾಳಾಗ್ತದೆ, ಆರ್ಥಿಕ ಆರೋಗ್ಯನೂ ಹಾಳಾಗ್ತದೆ. ಎರಡು ರೀತಿಯ ಆರೋಗ್ಯ ಹಾಳಾಗ್ತದೆ. ಆದಷ್ಟು ಕಡಿಮೆ ಬಳಸೋಣ. ಈಗಿನ ಸ್ಥಿತಿಯಲ್ಲಿ ನಾವು ಬಳಸದೇ ಇರುವುದು ಕಷ್ಟ. ಆದಷ್ಟು ಕಡಿಮೆ ಬಳಸೋಣ. ಪ್ರಕೃತಿಗೆ ಹತ್ತಿರವಾಗಿ ಬದುಕುವಂಥ ಕಲೆ ನಾವು ಕಲಿಬೇಕು. ಎಷ್ಟು ಪ್ರಕೃತಿಗೆ ಹತ್ತಿರವಾಗಿ ನಾವು ಬದುಕ್ತೀವಿ ಅಷ್ಟು ನಮಗೆ ಆರೋಗ್ಯ ಸಿಗ್ತದೆ ಮತ್ತು ನಮ್ಮ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಆರೋಗ್ಯ ದೃಷ್ಟಿಯಿಂದ ಗಟ್ಟಿಯಾಗ್ತಿರ್ತೀವಿ. ಈಗ ಬಳಸ್ತಕ್ಕಂಥ ಉತ್ಪನ್ನದ ಒಂದು ಪ್ರಭಾವ 5 ವರ್ಷಗಳ ನಂತರ, 10 ವರ್ಷಗಳ ನಂತರ ಆಗ್ತದೆ. ಅಷ್ಟು ಅವಧಿಯಲ್ಲಿ ನಾವು ಇದನ್ನು ಮರ್ತೇ ಹೋಗಿರ್ತೀವಿ. ಬೆರಳಲ್ಲಿ ತಿಕ್ಕತಕ್ಕಂಥ, ಹಲ್ಲು ತಿಕ್ಕಂಥ ಸಂದರ್ಭದಲ್ಲಿ ಈ ಹಲ್ಲಿನ ಸೆನ್ಸಿಟಿವಿಟಿ ಅವಾಗ ಯಾರಿಗಿರಲಿಲ್ಲ. ಈಗ ಬ್ರಷ್ನಿಂದ ತಿಕ್ಕೋದ್ರಿಂದ ಆ ಹಲ್ಲಿನ ಎನಾಮೆಲ್ಲು ಎಲ್ಲ ಜಲ್ದಿ ಕಳಚಿ ಹೋಗಿ ಸೆನ್ಸಿಟಿವಿಟಿ ಹೆಚ್ಚಿಗೆ ಆಗ್ತದೆ. ಮತ್ತು ಅದಕ್ಕೊಂದು ಪೇಸ್ಟ್ ನೋಡಿ, ನಾವು ಒಂದು ಚಕ್ರದಲ್ಲಿ ಸಿಕ್ಕಾಕ್ಕೊತಾ ಇದ್ದೀವಿ. ಒಂದು ಬಳಸೋಕೆ ಹೋದರೆ ಇನ್ನೊಂದು ಬಳಸುವ ಅನಿವಾರ್ಯತೆ ಉಂಟಾಗ್ತಾಯಿದೆ ನಮಗೆ. ಹಂಗೆ ಆಗಬಾರ್ದು ಅಂದರೆ ಆದಷ್ಟು ಪ್ರಕೃತಿಗೆ ಹತ್ತಿರವಾಗಿ ಬದುಕುವಂಥ ಬದುಕು ನಮ್ಮದಾಗಬೇಕು. ಈಗ ರುಚಿ ಹಿಂದೆ ಬಿದ್ದೆವು ಅಂದ್ರೆ ಒಬೆಸಿಟಿ, ಅದು ಸ್ಥೂಲಕಾಯತೆ ಬರ್ತದೆ. ಆ ರುಚಿಯಿಂದ ಸ್ಥೂಲಕಾಯತೆ ಉಂಟಾಗ್ತದೆ. ಸ್ಥೂಲಕಾಯತೆ ಜೊತೆಗೆ ಅನೇಕ ರೋಗಗಳು ಕೂಡ ಬರ್ತವೆ. ಯಾಕಂದರೆ ರಾಸಾಯನಿಕಗಳನ್ನು ನಾವು ನಮ್ಮ ದೇಹಕ್ಕೆ ಹಾಕಿರ್ತೀವಿ. ಕೃತಕ ರಾಸಾಯನಿಕಗಳು, ನೈಸರ್ಗಿಕ ರಾಸಾಯನಿಕಗಳು ನಮಗೆ ಉತ್ತಮ ಅವಶ್ಯಕ ಬೇಕು.
ಕೃತಕ ರಾಸಾಯನಿಕಗಳನ್ನು ನಾವು ಹಾಕ್ತೀವಿ. ಹಾಕೋದ್ರಿಂದ ಆರೋಗ್ಯ ಹದಗೆಡ್ತದೆ. ಹಂಗೆ ಹದಗೆಡಬಾರ್ದು ಆರೋಗ್ಯ ಅಂದರೆ ನಾವು ನಿಸರ್ಗದತ್ತವಾಗಿ ಸಿಗ್ತಕ್ಕಂಥ ಸಾಮಾನ್ಯ ರುಚಿ ಇರೋದು ಸಾಕು ನಮಗೆ. ಅತಿಯಾದ ರುಚಿ ಏನು ಬೇಕಾಗಿಲ್ಲ ನಮಗೆ, ಆ ನಿರೀಕ್ಷೆ ಬೇಡ ನಮಗೆ. ಸಾಮಾನ್ಯ ರುಚಿ ಇದ್ದರೆ ಸಾಕು. ಜಾಹೀರಾತುಗಳನ್ನು ನೋಡುವಾಗ ಮಾತ್ರ ನಾವು ಎಚ್ಚರದಿಂದಿರಬೇಕು. ಅದರಲ್ಲಿ ಎಷ್ಟು ಸತ್ಯ ಎಷ್ಟು ಸುಳ್ಳು ನಮ್ಮ ಮಕ್ಕಳಿಗೆ ಅದನ್ನು ತಿಳಿಸಿ ಹೇಳುವ ಕಾರ್ಯ ಕೂಡ ಇವತ್ತು ಆಗಬೇಕಾಗಿದೆ. ನಾವು ಅನೇಕ ಆಚರಣೆಗಳನ್ನು ಮೂಢಾಚರಣೆ ಅಂತೀವಿ, ಆದರೆ ಜಾಹೀರಾತುಗಳನ್ನು ಕಣ್ಮುಚ್ಕೊಂಡು ನಂಬ್ತೀವಿ. ಅದರಲ್ಲಿ ಸುಳ್ಳು ಮಾತ್ರ ಸಾಕಷ್ಟಿದೆ. ಎತ್ತರ ಆಗೋಕ್ಕಿದೆ, ಬೆಳಗಾಗೋಕ್ಕಿದೆ, ದಪ್ಪಗಾಗೋಕ್ಕಿದೆ, ತೆಳ್ಳಗಾಗೋಕ್ಕಿದೆ. ಎಷ್ಟು ಜಾಹೀರಾತುಗಳಿಲ್ಲ ಇವತ್ತು, ಚಂದ ಕಾಣಕ್ಕಿದೆ. ಎಷ್ಟೆಲ್ಲ ಜಾಹೀರಾತುಗಳು ತುಂಬ ಇದೆ ಜಾಹೀರಾತುಗಳು. ಅಂಥ ಜಾಹೀರಾತುಗಳನ್ನು ನಾವು ನೋಡಬೇಕಿದ್ರೆ ನಮ್ಮ ಮನೆಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಅದರ ಬಗ್ಗೆ ಸ್ವಲ್ಪ ಜ್ಞಾನ ಕೊಡಬೇಕು. ಅದರಲ್ಲಿ ಸತ್ಯ ಎಷ್ಟದ ಸುಳ್ಳು ಎಷ್ಟದ ತಿಳಿಸಿ ಹೇಳಬೇಕು. ಇದನ್ನು ಕಣ್ಮುಚ್ಚಿ ನಾವು ನಂಬುವಂತೆ ನಮ್ಮ ಮಕ್ಕಳನ್ನು ನಂಬುವಂಗೆ ಆಗಬಾರ್ದು. ಅಂದಾಗ ಮಾತ್ರ ಅಲ್ಲಿ ಸರಿ ಹೋಗ್ತದ, ಒಂದು ಪ್ರಜ್ಞೆ ಬೆಳೀತದ. ಪರೀಕ್ಷಿಸಿ ಬಳಸುವ ಒಂದು ಯಾವುದೇ ವಸ್ತುವನ್ನು ಪರೀಕ್ಷಿಸಿ ಬಳಸುವ ಒಂದು ಪ್ರಜ್ಞೆ ಬೆಳೆಸ್ಬೇಕು ನಾವು ಮಕ್ಕಳಲ್ಲಿ. ಅಂದಾಗ ಮಾತ್ರ ಅವರ ಬದುಕು ಕೂಡ ಸುಂದರ ಆಗ್ತದೆ. ಧನ್ಯವಾದಗಳು.